ತ್ರಿರಂಗ ಕ್ಷೇತ್ರಗಳ ದರ್ಶನ ಒಂದೇ ದಿನದಲ್ಲಿ ಏಕೆ ಮಾಡಬೇಕು ಎಂದರೆ, ಕಾವೇರಿ ತಾಯಿಗೆ ಒಂದು ಮನಸ್ತಾಪವಿರುತ್ತದೆ. ಏನೆಂದರೆ, ಕರ್ನಾಟಕ ತಮಿಳುನಾಡು ರಾಜ್ಯಗಳಲ್ಲಿ ಹರಿಯುತ್ತಿದ್ದೇನೆ, ಈ ರಾಜ್ಯಗಳಲ್ಲಿಯೂ ಜನರು ಗಂಗೆ ನದಿಯ ಸ್ನಾನ ಮಾಡಿದರೆ ನಾವು ಮಾಡಿದ ಪಾಪಗಳು ಕಳೆಯುತ್ತದೆ ಎಂದು ಗಂಗೆಗೆ ತುಂಬಾ ಪವಿತ್ರತೆ ನೀಡುತ್ತಿರುತ್ತಾರೆ ಎಂದು ಕಾವೇರಿ ತಾಯಿಯಲ್ಲಿ ಮನಸ್ತಾಪವಿರುತ್ತದೆ. ಆಗ ಕಾವೇರಿ ತಾಯಿಯು ವಿಷ್ಣುವಿನ ತಪಸ್ಸು ಮಾಡುತ್ತಾರೆ. ತಪಸ್ಸಿಗೆ ಮೆಚ್ಚಿ ವಿಷ್ಣು ದೇವರು, ನೀನು ಹರಿಯುವ ದಾರಿಯಲ್ಲಿ 3 ದ್ವೀಪಗಳನ್ನು ಮಾಡು, ಆ ದ್ವೀಪಗಳಲ್ಲಿ ಸ್ವತಃ ನಾನೇ ಬಂದು ನೆಲೆಸುತ್ತೇನೆ ಎಂದು ಹೇಳುತ್ತಾರೆ. ಅದೇ ರೀತಿ ಕೊಡಗಿನಲ್ಲಿ ಹರಿಯುವ ತಾಯಿ ಕಾವೇರಿ ಉತ್ತರ ದಿಕ್ಕಿನಲ್ಲಿ ಒಂದು ದಾರಿ, ದಕ್ಷಿಣ ದಿಕ್ಕಿನಲ್ಲಿ ಒಂದು ದಾರಿ ಮಾಡುತ್ತಾ ಬಂದು ಪಾಂಡವಪುರ ಕರಿಘಟ್ಟ ಬಳಿ ಸಂಗಮವಾಗುತ್ತದೆ. ಈ ಮಧ್ಯದಲ್ಲಿ ಬರುವ ಕ್ಷೇತ್ರವೇ ಶ್ರೀರಂಗಪಟ್ಟಣ. ಈ ಕ್ಷೇತ್ರವನ್ನ ಆದಿರಂಗ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ ಗೌತಮ ಮಹರ್ಷಿಗಳಿಂದ ಪೂಜೆ ಸಲ್ಲಿಸಿದ್ದಕ್ಕೆ ಶ್ರೀ ಗೌತಮ ಕ್ಷೇತ್ರ ಎಂದು ಕರೆಯುತ್ತಾರೆ. ಹಾಗೆ ಲಕ್ಷ್ಮೀ ದೇವಿಯು ಶ್ರೀ ರಂಗನಾಯಕಿ ಎಂಬ ಹೆಸರಿನಿಂದ ಶ್ರೀರಂಗ ಕ್ಷೇತ್ರಗಳಲ್ಲಿ ನೆಲೆಸಿದ್ದಾರೆ. ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ಸ್ವಾಮಿ ದೇವಾಲಯವನ್ನ ಗಂಗರು ನಿರ್ಮಿಸಿದರು. ನಂತರ ವಿಜಯನಗರ ಅರಸರು, ಹೊಯ್ಸಳರು ದೇವಾಲಯವನ್ನ ನವೀಕರಿಸಿದರು. ಶ್ರೀ ರಂಗನಾಥ ಸ್ವಾಮಿಯ ಮುಖ್ಯ ವಿಗ್ರಹ 7 ಎಡೆಗಳುಳ್ಳಂತಹ ಆದಿಶೇಷನ ಮೇಲೆ ಪವಡಿಸುತ್ತಾ ದರ್ಶನ ನೀಡುತ್ತಿದ್ದಾರೆ. ಹಾಗೆ ಸ್ವತಃ ಕಾವೇರಿ ತಾಯಿಯೇ ರಂಗನಾಥ ಸ್ವಾಮಿಯ ಪಾದ ಸೇವೆ ಮಾಡುತ್ತಿದ್ದಾರೆ. 3 ಮೀಟರ್ ಉದ್ದವಿರುವ ತುಂಬಾ ದೊಡ್ಡದಾದ ಶ್ರೀ ರಂಗನಾಥ ಸ್ವಾಮಿಯ ಮೂರ್ತಿ. ಶ್ರೀರಂಗಪಟ್ಟಣದ ಆದಿದೈವ ಶ್ರೀ ರಂಗನಾಥ ಸ್ವಾಮಿ ನಾಮಬಲದ ಮೇಲೆಯೇ ಇಡೀ ಊರಿಗೆ ಶ್ರೀರಂಗಪಟ್ಟಣ ಎಂದು ಹೆಸರು ಬಂದಿದೆ. ಹಿಂದಿನ ಒಡೆಯರ ಕಾಲದಲ್ಲಿ ಶ್ರೀರಂಗಪಟ್ಟಣ ಮೈಸೂರು ಸಂಸ್ಥಾನದ ರಾಜಧಾನಿಯಾಗಿತ್ತು. ನಂತರ ಬರುವಂತಹ ಕ್ಷೇತ್ರ ಮಧ್ಯರಂಗ. ಮಧ್ಯರಂಗ ಕ್ಷೇತ್ರ ಇದು ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದ ಬಳಿ ಶಿವನ ಸಮುದ್ರದಲ್ಲಿದೆ. ಶಿವನ ಸಮುದ್ರದಲ್ಲಿರುವಂತಹ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹ ಶ್ರೀರಂಗ ಕ್ಷೇತ್ರಗಳಲ್ಲಿಯೇ ಅತ್ಯಂತ ಸುಂದರ ವದನರಾಗಿದ್ದು, ಭಕ್ತಾದಿಗಳು ಪ್ರೀತಿಯಿಂದ ಶ್ರೀರಂಗನಾಥ ಸ್ವಾಮಿಯನ್ನು ಮೋಹನರಂಗ ಅಥವಾ ಜಗನ್ಮೋಹನ ರಂಗ ಎಂದು ಕರೆದು ಪೂಜಿಸುತ್ತಾರೆ. ಪೌರಾಣಿಕ ಹಿನ್ನೆಲೆಯ ಪ್ರಕಾರ ಕೃತಯುಗದಲ್ಲಿ ದೇವೇಂದ್ರನಿಗೆ ಕಾರಣಾಂತರದಿಂದ ತಗುಲಿದಂತಹ ಶಾಪ ವಿಮೋಚನೆಗಾಗಿ ಸಪ್ತ ಋಷಿಗಳ ಸಲಹೆಯ ಮೇಲೆಯೇ ಶಿವನ ಸಮುದ್ರದಲ್ಲಿ ಶ್ರೀರಂಗನಾಥ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಪೂಜಿಸತೊಡಗುತ್ತಾನೆ. ಇಲ್ಲಿಯ ಜನರ ನಂಬಿಕೆಯ ಪ್ರಕಾರ ಸಮೀಪದಲ್ಲಿರುವ ಭರಚುಕ್ಕಿಯಲ್ಲಿ ಸಪ್ತ ಋಷಿಗಳು ಸ್ನಾನವಂದನೆಗಳನ್ನ ಸಲ್ಲಿಸುತ್ತಾರೆ ಇಂದಿಗೂ ಎಂದು ನಂಬುತ್ತಾರೆ. ಹಾಗಾಗಿ ಶಿವನ ಸಮುದ್ರ ಕ್ಷೇತ್ರವನ್ನ ಸಪ್ತ ಋಷಿ ಕ್ಷೇತ್ರ ಎಂದು ಕರೆಯಲಾಗುತ್ತದೆ. ಶಿವನ ಸಮುದ್ರದ ಶ್ರೀರಂಗನಾಥ ಸ್ವಾಮಿಯ ವಿಗ್ರಹ ಕೆಳಗೆ 60 ಅಡಿಗಳಷ್ಟು ಆಳದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಅಮೃತ ಕುಂಭವನ್ನು ಸ್ಥಾಪಿಸಿದ್ದಾರೆ. ಪ್ರಳಯದ ನಂತರ ಇಡೀ ವಿಶ್ವವನ್ನು ಪುನರ್ಚೇತಿಸುತ್ತದೆ ಎನ್ನಲಾಗುತ್ತದೆ. ಕೊನೆಯ ಕ್ಷೇತ್ರವಾಗಿರುವ ಅಂತ್ಯರಂಗ ಕ್ಷೇತ್ರ. ಈ ಕ್ಷೇತ್ರವು ತಮಿಳುನಾಡಿನ ಶ್ರೀರಂಗಂನಲ್ಲಿದೆ. ಶ್ರೀರಂಗಂ ಕ್ಷೇತ್ರ ಒಂದು ಕಡೆ ಕಾವೇರಿ ನದಿಯಿಂದ ಸುತ್ತುವರೆದಿದೆ, ಮತ್ತೊಂದು ಕಡೆ ಕಾವೇರಿ ನದಿಯ ಉಪನದಿಯಾಗಿರುವ ಕೊಲ್ಲಿಡಂ ನದಿಯಿಂದ ಸುತ್ತುವರೆದಿದೆ. ಶ್ರೀರಂಗನಾಥ ಸ್ವಾಮಿ ದೇವಾಲಯದಿಂದ ಈ ದ್ವೀಪ ನಗರಕ್ಕೆ ಶ್ರೀರಂಗಂ ಎಂದು ನಾಮಕರಣವಾಗಿದೆ. ಶ್ರೀರಂಗಂ ಕ್ಷೇತ್ರವು Mahavishnu ದೇವರ 8 ಸ್ವಯಂ ವ್ಯಕ್ತ ಕ್ಷೇತ್ರಗಳಲ್ಲಿಯೇ ಪ್ರಮುಖವೆಂದು ಹೇಳುತ್ತಾರೆ. ದೇವಾಲಯವು ಸುಮಾರು 156 ಎಕರೆಗಳಷ್ಟು ಭವ್ಯವಾಗಿದೆ. ಮುಖ್ಯ ದೇವಾಲಯ ರಾಜಗೋಪುರವು 230 ಅಡಿಯಷ್ಟು ಉದ್ದವಿದ್ದು ವಿಶ್ವದಲ್ಲಿಯೇ ಅತಿ ಎತ್ತರದ ಗೋಪುರ ಎಂದು ಖ್ಯಾತಿ ಪಡೆದಿದೆ. ಪುರಾಣದ ಪ್ರಕಾರ ರಾವಣ ಸಂಹಾರ ನಂತರ ಅಯೋಧ್ಯದಲ್ಲಿ ಶ್ರೀರಾಮ ಪ್ರಭುವಿನ ಪಟ್ಟಾಭಿಷೇಕವಾಗುತ್ತದೆ. ಈ ಪಟ್ಟಾಭಿಷೇಕಕ್ಕೆ ಬಂದಿದ್ದ ವಿಭೀಷಣಿಗೆ ಪ್ರೀತಿಯಿಂದ ಉಡುಗೊರೆಯಾಗಿ ಪ್ರಭು ಶ್ರೀರಾಮಚಂದ್ರರು ತಾವೇ ಪೂಜಿಸುತ್ತಿದ್ದ ಶ್ರೀರಂಗನಾಥ ಸ್ವಾಮಿಯ ವಿಗ್ರಹವನ್ನು ನೀಡುತ್ತಾರೆ. ಆ ವಿಗ್ರಹವನ್ನ ಎಲ್ಲಿ ನೆಲದ ಮೇಲೆ ಇಡಲಾಗುತ್ತದೆಯೋ ಅದು ಅಲ್ಲಿಯೇ ಪ್ರತಿಷ್ಠಾಪಿತಗೊಳ್ಳುತ್ತದೆ ಎಂದು ಪ್ರಭು ಶ್ರೀರಾಮಚಂದ್ರರು ಸೂಚಿಸುತ್ತಾರೆ. ಆ ವಿಗ್ರಹದೊಂದಿಗೆ ಲಂಕೆಯ ಕಡೆಗೆ ಹೋಗುತ್ತಿದ್ದ ವಿಭೀಷಣನು ಶ್ರೀರಂಗಂ ಕ್ಷೇತ್ರದ ಕಾವೇರಿ ನದಿಯನ್ನು ಕಂಡು ತನ್ನ ದೈವದಿನ ಕಾರ್ಯಗಳನ್ನು ಮುಗಿಸಲು ವಿಗ್ರಹವನ್ನು ಭೂಮಿಯ ಮೇಲೆ ಇಡುತ್ತಾರೆ. ತನ್ನ ದೈನಂದಿನ ಕಾರ್ಯಗಳು ಮುಗಿದ ಮೇಲೆ ವಿಗ್ರಹವನ್ನು ಎತ್ತಲು ಹೋದಾಗ ವಿಗ್ರಹ ಒಂದು ಇಂಚು ಸಹ ಮೇಲೆ ಏಳುವುದಿಲ್ಲ. ಕಟ್ಟ ಕಡೆಗೆ ವಿಷ್ಣು ದೇವರನ್ನ ಬೇಡಿಕೊಂಡಾಗ ವಿಷ್ಣು ದೇವರು ಪ್ರತ್ಯಕ್ಷ ಆಗಿ ತಾವು ಅಲ್ಲಿಯೇ ನೆಲೆಸುತ್ತೇನೆ, ಆದರೆ ದಕ್ಷಿಣಕ್ಕೆ ಮುಖ ಮಾಡಿ ಲಂಕೆಯನ್ನ ಆಶೀರ್ವಾದಿಸುವುದಾಗಿ ತಿಳಿಸುತ್ತಾರೆ. ಆದ್ದರಿಂದ ಶ್ರೀರಂಗಂ ಕ್ಷೇತ್ರದ ಶ್ರೀ ರಂಗನಾಥ ಸ್ವಾಮಿಯ ವಿಗ್ರಹವು ದಕ್ಷಿಣಕ್ಕೆ ಶ್ರೀಲಂಕಾ ದೇಶವನ್ನ ನೋಡುತ್ತಿರುವುದು. ಶ್ರೀರಂಗಂ ಕ್ಷೇತ್ರವು ಶ್ರೀ ವೈಷ್ಣವರ 108 ದಿವ್ಯ ದೇಶಗಳಲ್ಲಿ ಪ್ರಮುಖವಾಗಿದ್ದು, ದೇವಾಲಯದಲ್ಲಿ ಶ್ರೀ ವೈಷ್ಣವರ ತತ್ವಜ್ಞಾನಿಗಳಾದಂತಹ ಶ್ರೀ ರಾಮಾನುಜಾಚಾರ್ಯರ ದೇಹವನ್ನು ಸುಮಾರು 1000 ವರ್ಷಗಳಿಂದ ಇಲ್ಲಿಯೇ ಸಂರಕ್ಷಿಸಿಟ್ಟಿರುವುದು ಇಲ್ಲಿನ ವೈಶಿಷ್ಟ್ಯತೆ. ಆತ್ಮೀಯ ವೀಕ್ಷಕರೇ, ಧನುರ್ಮಾಸದ ದಿನಗಳಲ್ಲಿ ಒಂದು ದಿನದಲ್ಲಿ 3 ಕ್ಷೇತ್ರಗಳ ದರ್ಶನ ಪಡೆದರೆ ಪಾಪ ವಿಮೋಚನೆಯಾಗಿ ಇಡೀ ಬ್ರಹ್ಮಾಂಡ ದರ್ಶನ ಪಡೆದ ಹಾಗೆ ಎಂದು ಹೇಳಲಾಗುತ್ತದೆ. ಓಂ ನಮೋ ರಂಗನಾಥ ಸ್ವಾಮಿಯೇ ನಮಃ.